ಹಾಯ್ ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನು ನಿಮಗೆ ಸೂಪರಾಗಿರುವಂಥ ಬನ್ನೇರುಘಟ್ಟ ಜೂನ ತೋರಿಸ್ತಾ ಇದ್ದೀನಿ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ ಅನಿಮಲ್ಸ್ಗಳೆಲ್ಲ. ಇವಾಗ ಅವೆಲ್ಲ ಸಮ್ಮರ್ ಹಾಲಿಡೇಸ್ ಇದೆ, ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಎಲ್ಲರೂ ಖುಷಿ ಪಡ್ತಾರೆ. ನಾನಂತೂ ತುಂಬಾ ಎಂಜಾಯ್ ಮಾಡಿದ್ದೀನಿ ಸ್ನೇಹಿತರೆ. ಬೋಟಿಂಗ್ ಇದೆ, ಬೋಟಿಂಗೆಲ್ಲ ಹೋಗಿದ್ದೀನಿ. ಅನಿಮಲ್ಸ್ ಅಂತೂ ನೋಡಿದೆ, ತುಂಬಾ ಖುಷಿ ಆಯಿತು. ಆ ಖುಷಿನ ನಿಮ್ಮ ಮುಂದೆ ನಾನು ಶೇರ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ಗೆ ಸಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ ಮಾಡಿ, ನನ್ನ ಚಾನಲ್ನ ಬೆಳೆಸಿ ಉಳಿಸಿ, ನಾನು ಹಾಕೋ ವೀಡಿಯೋಗಳನ್ನ ನೋಡಿ ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಇದ್ದರೆ ನನ್ನ ಚಾನಲ್ನು ಮುಂದೆ ಮುಂದೆ ಬೆಳೆಯುತ್ತೆ. ಎಲ್ಲದರಲ್ಲಿ ಯೂಟ್ಯೂಬ್ ಚಾನಲ್ ಅವರೆಲ್ಲರೂ ಹೇಳ್ತಾರೆ, ಅಯ್ಯೋ ಅಷ್ಟು ಲಕ್ಷ ಬರುತ್ತೆ, ಇಷ್ಟು ಲಕ್ಷ ಬರುತ್ತೆ ಅಂತ ಸ್ನೇಹಿತರೆ. ನನಗಂತೂ ಇವತ್ತಿನವರೆಗೂ ಒಂದು ರೂಪಾಯಿನೂ ಬಂದಿಲ್ಲ. ಮುಂದೆ ಬರ್ಬೇ ಬರುತ್ತೆ ಅಂತ ನಂಬಿಕೆ ಇಟ್ಕೊಂಡು, ಹೋಪ್ ಇಟ್ಕೊಂಡು ನನ್ನ ಚಾನಲ್ನ ನಡೆಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಾನು ಹಾಕೋ ವೀಡಿಯೋಗಳನ್ನ ನೋಡಿ ಪ್ರೋತ್ಸಾಹ ಕೊಡಿ ಸ್ನೇಹಿತರೆ ಅಂತ ದಯವಿಟ್ಟು ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಮ್ಮ ಬನ್ನೇರುಘಟ್ಟ ಜೂಗೆ ಹೋಗಿದೆ. ಬೆಂಗಳೂರಲ್ಲಿರುವಂಥ ಬನ್ನೇರುಘಟ್ಟ ರೋಡಲ್ಲಿರುವಂಥ ಝೂ ಹೋಗಿದೆ. ನೋಡಿ ಕರಡಿ ಅಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಬಿಸಿಲಿದೆ ಅಲ್ಲ, ಎಲ್ಲ ಒಳಗಡೆ ಹೋಗಿ ಕೂತ್ಕೊಬಿಡುತ್ತೆ ಬಿಸಿಲು ಅಂತಲೇ. ನೋಡಿ ಅನಿಮಲ್ಸ್ಗಳು, ಪ್ರಾಣಿಗಳು ಎಲ್ಲ ಇದೆ ನೋಡಿ ಸ್ನೇಹಿತರೆ. ಆನೆ, ಕರಡಿ, ಹುಲಿ ಎಲ್ಲ ಪ್ರಾಣಿಗಳು ಇವೆ ಸ್ನೇಹಿತರೆ. ಹೆಬ್ಬಾವುಗಳು, ಎಲ್ಲ ವಿಧ ವಿಧವಾದ ಜಾತಿಗಳ ಬರ್ಡ್ಸ್ಗಳು ತುಂಬಾ ಇದೆ ಸ್ನೇಹಿತರೆ. ನಂಗಂತೂ ತುಂಬಾ ಖುಷಿ ಆಯಿತು. ನನ್ನ ಮಕ್ಕಳನ್ನೆಲ್ಲ ಕರ್ಕೋಗಿದ್ದೆ, ಎಲ್ಲರೂ ತುಂಬಾ ಎಂಜಾಯ್ ಮಾಡಿದ್ರು ಸ್ನೇಹಿತರೆ. ನೀವು ಯಾವ್ದಾದ್ರು ವೀಕೆಂಡಲ್ಲಿ ಇಲ್ಲಾಂದರೆ ಈಗ ಸಮ್ಮರ್ ಹಾಲಿಡೇಸಲ್ಲಿ ಹೊರಗೆ ಹೋಗಿ ಮಕ್ಕಳಿಗೆಲ್ಲ ತೋರಿಸಿ ಎಂಜಾಯ್ ಮಾಡಿ. ನೋಡಿ ಗುಳ್ಳೆನರಿ ಸ್ನೇಹಿತರೆ, ಎಲ್ಲ ಬಿಸಿಲಿದೆ ಎಲ್ಲ ಹೋಗಿ ಎಲ್ಲ ಕೂತ್ಬಿಟ್ಟಿದೆ ಮರದಂಡೆಯಲ್ಲಿ. ನೋಡಿ ದೂರಕ್ಕೆ ಹೆಂಗೆ ಕಾಣಿಸ್ತಾ ಇದೆ ಇದೆಲ್ಲ. ನೋಡಿ ಬೋಟಲ್ಲೆಲ್ಲ ಹೋಗಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟೊಂದು ಜನ ಎಲ್ಲ ಬೋಟಲ್ಲೆಲ್ಲ ಹೋಗ್ತಾ ಇದ್ದಾರೆ. ನಾವು ಹೋಗಿದ್ವಿ, ತುಂಬಾ ಖುಷಿ ಆಯಿತು, ತುಂಬಾ ಎಂಜಾಯ್ ಮಾಡಿದ್ದೀವಿ. ನೋಡಿ ಸ್ನೇಹಿತರೆ, ನೀರು ಎಷ್ಟು ಚೆನ್ನಾಗಿದೆ. ನೀರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇದನ್ನೆಲ್ಲ ತೋರಿಸಿ, ತುಂಬ ಚೆನ್ನಾಗಿದೆ. ಇರೋದೊಂದು ಜೀವನ ಸ್ನೇಹಿತರೆ, ಎಲ್ಲವನ್ನು ನೋಡಬೇಕು, ಎಂಜಾಯ್ ಮಾಡಬೇಕು, ಮಕ್ಕಳನ್ನೆಲ್ಲ ಕರ್ಕೋಗ್ಬೇಕು, ಎಲ್ಲರೂ ಖುಷಿ ಖುಷಿಯಾಗಿ ಇರ್ತಾರೆ ಸ್ನೇಹಿತರೆ.
ನೋಡಿ ಜಿಂಕೆಗಳನ್ನ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಝೂ ಅಂತೂ. ನಾನಂತೂ ತುಂಬಾ ಖುಷಿಯಾಯಿತು. ಒಂದಕ್ಕಿಂತ ಒಂದು ತುಂಬ ಸುಂದರವಾದ ಪ್ರಾಣಿಗಳು ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ. ನೀರು ಕುದುರೆ ನೋಡಿ, ಬಿಸಿಲಲ್ಲ ನೀರೊಳಗೆ ಕೂತ್ಬಿಟ್ಟಿದೆ. ಪ್ರಶಾಂತವಾದ ವಾತಾವರಣ. ಎಲಿಫೆಂಟ್ ನೋಡಿ, ತಾಯಿ ಮಗು ಎಷ್ಟೊಂದು ಚೆನ್ನಾಗಿರುತ್ತೆ ಗೊತ್ತಾ. ಈ ರೀತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ಎಲ್ಲರೂ ಖುಷಿ ಪಡ್ತಾರೆ. ಆನೆ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಎಲ್ಲರೂ ವೀಡಿಯೋ ಮಾಡೋರೆ, ತುಂಬ ಜನ ಸೇರಿದರು ಸ್ನೇಹಿತರೆ. ತುಂಬಾ ಕ್ರೌಡಿತ್ತು. ಎಲ್ಲರಿಗೂ ಸಮ್ಮರ್ ಹಾಲಿಡೇಸ್ ಅಲ್ವಾ, ಆದ್ದರಿಂದ ನೋಡಿ ಯಾವ ರೀತಿ ತಿರುಗಾಡ್ತಾ ಇದೆ ನೋಡಿ ಸ್ನೇಹಿತರೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ ನೋಡಿ. ಜನ ಎಲ್ಲ ನೋಡಿ ಯಾವ ರೀತಿ ಬಗ್ಗೆ ಎಲ್ಲ ನೋಡ್ತವ್ರೆ. ಎಲ್ಲ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ. ಎಷ್ಟೊಂದು ಪ್ರಶಾಂತವಾದ ವಾತಾವರಣ, ಗಾಳಿ ಎಲ್ಲ ಎಷ್ಟು ಚೆನ್ನಾಗಿ ನೋಡಿ, ಮರ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿದೆ. ಎಲಿಫೆಂಟ್ ಎಲ್ಲ ಸೈಡ್ಗೆ ಹೋಗ್ತಾ ಇದೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ನಮಗೂ ಬೇಜಾರಾಗ್ತಾ ಇರುತ್ತೆ ಹೊರಗೆಲ್ಲೂ ಹೋಗಿರಲ್ಲ ಸುತ್ತಾಡೋಕ್ಕೆ. ಈ ರೀತಿ ಎಲ್ಲರೂ ಹೊರಗೆ ಹೋದರೆ ಮಕ್ಕಳು, ವಯಸ್ಸಾದವರು ಎಲ್ಲರೂ ಖುಷಿ ಪಡ್ತಾರೆ. ಪ್ರಾಣಿಗಳನ್ನ ನೋಡೋಕ್ಕೆ ಖುಷಿಯಾಗುತ್ತೆ ಸ್ನೇಹಿತರೆ. ಓಕೆ, ಮಾತಾಡೋಕ್ಕೆ ಬಂದಿಲ್ಲ ಅಂದ್ರೂ ಎಷ್ಟು ಚೆನ್ನಾಗಿ ತಿರುಗಾಡ್ತವೆ, ತಿ ಊಟ ಎಲ್ಲ ತಿಂತವೆ ನೋಡಿ, ಎಷ್ಟು ಚೆನ್ನಾಗಿ ತಿರುಗಾಡ್ತಾಯಿದೆ ಆನೆ ನೋಡಿ.
ಝೂ ನೋಡಿ ತುಂಬ ಖುಷಿಯಾಯಿತು ಸ್ನೇಹಿತರೆ. ನೀವು ಫ್ರೀ ಇದ್ದಾಗ ವೀಕೆಂಡಲ್ಲಿ ಯಾವಾಗಾದರೂ ಹೋಗಿ ಬನ್ನಿ. ಎಲ್ಲರೂ ತುಂಬಾ ಎಂಜಾಯ್ ಮಾಡ್ಬೋದು ಸ್ನೇಹಿತರೆ. ವಿಡಿಯೋ ಪೂರ್ತಿ ನೋಡಿ. ಬಟರ್ ಫ್ಲೈ ಪಾರ್ಕೆಲ್ಲ ಹೋಗಿದ್ದೀವಿ, ಅದೆಲ್ಲ ನೀವು ವಿಡಿಯೋ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಮಕ್ಕಳನ್ನೆಲ್ಲ ಕರ್ಕೊಂಡು ನಾನು ಇವತ್ತೇ ಫಸ್ಟು ಬಟರ್ಫ್ಲೈ ಪಾರ್ಕ್ ಹೋಗಿದ್ದು ಸ್ನೇಹಿತರೆ. ಬನ್ನೇರುಘಟ್ಟ ಜೂ ಒಂದು ಎರಡು ಮೂರು ಸಲ ಹೋಗಿದೆ, ಅರೆ ಬಟರ್ಫ್ಲೈ ಪಾರ್ಕ್ಗೆ ಇವತ್ತೇ ಹೋಗಿದ್ದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಮ್ಮ ಮಗು ಎಲಿಫೆಂಟ್. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಕೂತಿದೆ ಪ್ರಾಣಿಗಳೆಲ್ಲ. ಎಲ್ಲ ಬೇಲಿಗಳಾಕ್ಬಿಟ್ಟಿದ್ದಾರೆ, ವೀಡಿಯೋನ ತಗೊಳ್ಳೋಕ್ಕೆ ಆಗಿಲ್ಲ ಸ್ನೇಹಿತರೆ. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿವೆ. ಒಂದು ಹಂಡ್ರೆಡ್ ರುಪೀಸ್ ಕೊಟ್ಟರೆ ಆರಾಮಾಗಿ ನೋಡ್ಕೊಬರ್ಬೋದು ಝೂನ, ಕಡಿಮೆ ಬೆಲೆನೇ. ಆ ಬಟರ್ಫ್ಲೈ ಪಾರ್ಕು ಅಷ್ಟೇ ಹಂಡ್ರೆಡ್ ರುಪೀಸ್ ಇರುತ್ತೆ ಅಷ್ಟೆ. ಒಬ್ರಿಗೆ ಹಂಡ್ರೆಡ್ ರುಪೀಸ್ ಇರುತ್ತೆ, ಆರಾಮಾಗಿ ಹೋಗಿ ನೋಡ್ಕೊಬರ್ಬೋದು. ಅಮೌಂಟ್ ಏನೂ ಜಾಸ್ತಿ ಇರಲ್ಲ ಸ್ನೇಹಿತರೆ. ನೋಡಿ ಜನಗಳು ನೋಡಿ, ಎಲ್ಲ ವಯಸ್ಸಾದವರು ಮಕ್ಕಳು ಕರ್ಕೊಂಡು ಏನು ಜನ ಅಂತೀರ. ಫೋಟೋ ಹೊಡ್ಕೊಳ್ಳೋರು ಫೋಟೋ ಹೊಡ್ಕೋತವ್ರೆ, ಎಲ್ಲ ಪ್ರಾಣಿಗಳನ್ನ ನೋಡ್ತವ್ರೆ. ಅನಿಮಲ್ಸ್ ಎಲ್ಲ ಯಾವ ರೀತಿ ಕೂತಿದೆ ನೋಡಿ. ಬರ್ಡ್ಸ್ಗಳು ನೋಡಿ, ಕಲರ್ ಕಲರ್ ಬರ್ಡ್ಸ್ಗಳು ಎಷ್ಟು ಚೆನ್ನಾಗಿವೆ ನೋಡಿ. ನೋಡಿ ನಾಟಿ ಕೋಳಿ ಎಲ್ಲವೇ, ನಾವು ನೋಡೋಕ್ಕಾಗಿರಲ್ವೆಲ್ಲ ಪಕ್ಷಿಗಳು ಎಲ್ಲ ನೀವೆಲ್ಲಿ ನೋಡೋಕ್ಕಾಗುತ್ತೆ. ಈ ಥರ ಜೂಗಿಯಲ್ಲಿ ನೋಡಬೇಕಷ್ಟೇ ಸ್ನೇಹಿತರೆ. ಎಷ್ಟು ಮನಸ್ಸಿಗೆ ಖುಷಿಯಾಗುತ್ತೆ ಗೊತ್ತಾ, ಮೈಂಡೆಲ್ಲ ರಿಲ್ಯಾಕ್ಸ್ ಆಗುತ್ತೆ ಸ್ನೇಹಿತರೆ. ಒಂದ್ಸಲ ಹೋಗಿ ನೋಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇವೆಲ್ಲ ನಾವು ಒಂದೇ ಕಡೆ ಕೂತ್ಕೊಂಡು ನೋಡೋಕ್ಕಾಗುತ್ತಾ ಸ್ನೇಹಿತರೆ? ಕಣ್ಣಲ್ಲಿ ನೋಡ್ಬೋದು ಅವೆಲ್ಲ. ಮನುಷ್ಯರು ಪುಣ್ಯ ಮಾಡವಿ, ಇವೆಲ್ಲ ನೋಡೋ ಅವಕಾಶ ಸಿಕ್ಕಿರುತ್ತೆ. ಹೋಗಬೇಕು, ಎಲ್ಲರನ್ನ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಬೇಕು. ವೀಕೆಂಡಲ್ಲಿ ಇಲ್ಲ ಸಮ್ಮರ್ ಹಾಲಿಡೇಸಲ್ಲಿ ಯಾವಾಗಾದರೂ ಹೋಗಿ ಸ್ನೇಹಿತರೆ.
ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಒಂದಕ್ಕಿಂತ ಒಂದು ಪ್ರಾಣಿಗಳು ನೋಡ್ತಾ ಇರೋಕ್ಕೆ ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ. ನೋಡಿ ಬರ್ಡ್ಸ್ ಎಲ್ಲ ನೋಡಿ ಸ್ನೇಹಿತರೆ. ಹಾವು ನೋಡಿ, ಹಾವು ಹೆಬ್ಬಾವುಗಳು ಎಲ್ಲ ನೀರೊಳಗೆ ಯಾವ ರೀತಿ ಮಲಗೈತೆ ನೋಡಿ. ಹುಡುಕ್ಬೇಕು, ಎಲ್ಲೆಲ್ಲ ಹೊಂಟೋಗ್ಬಿಟ್ಟಿರುತ್ತೆ. ಹೆಬ್ಬಾವು ನೋಡಿ ಸ್ನೇಹಿತರೆ. ಆಮೆ ನೋಡಿ, ಆಮೆಗಳೆಲ್ಲ ಎಷ್ಟೊಂದವೆ. ಎಷ್ಟೊಂದು ಆಮೆಗಳೆಲ್ಲ ಇದೆ ನೋಡಿ. ನೀರೊಳಗೆ ಎಲ್ಲ ಕೂತಿದೆ ಹೊರಗಡೆ ಬಂದು. ಮುಳ್ಳಂದಿ ನೋಡಿ. ಮಂಗಗಳು ನೋಡಿ ಎಷ್ಟು ಚೆನ್ನಾಗವೆ ನೋಡಿ ಸ್ನೇಹಿತರೆ. ತುಂಬಾ ಖುಷಿಯಾಗುತ್ತೆ ಈ ಥರ ನೋಡಿದ್ರೆ. ಹೋಗಿ ಒಂದ್ಸಲ ನೋಡಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ ಯಾವ ರೀತಿ ಮಲಗಿದೆ ಹೆಬ್ಬಾವು, ಏನೋ ತಿಂದಿದೆ ಹೊಟ್ಟೆಗೆ, ಎಷ್ಟು ದಪ್ಪ ಇದೆ ನೋಡಿ. ಬರ್ಡ್ಸ್ಗಳೆಲ್ಲ ನೋಡಿ, ಕಲರ್ ಕಲರ್ ಪಿಕಾಕು. ನೋಡಿ ಸ್ನೇಹಿತರೆ, ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ ಎಲ್ಲ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಿಮಗೆ ವಿಡಿಯೋನ ಮಾಡಿದ್ದೀನಿ ನೋಡಿ. ಕಾಗೆ ನೋಡಿ, ವೈಟು ಬ್ಲ್ಯಾಕು. ಕೆಂಪು ಕಾಡು ಕೋಳಿ ಎಷ್ಟೊಂದಿದೆ ನೋಡಿ ಸ್ನೇಹಿತರೆ.
ನಂಗಂತೂ ತುಂಬಾ ಖುಷಿ ಆಯಿತು, ತುಂಬಾ ಎಂಜಾಯ್ ಮಾಡಿದ್ದೀನಿ. ಹೋಗೋಕೆ ಅನುಕೂಲ ಇರೋರು ವಿಡಿಯೋನ ನೋಡಿ ಸ್ನೇಹಿತರೆ. ಅನುಕೂಲ ಇರೋರು ಹೋಗಿ ನೋಡ್ಕೊಂಡು ಬನ್ನಿ, ಒಂದ್ಸಲ ಭೇಟಿ ಕೊಡಿ ನಮ್ಮ ಬನ್ನೇರುಘಟ್ಟ ಝೂ ನೋಡಿ. ನೋಡಿ ಕೋಳಿಗಳೆಲ್ಲ ನೋಡಿ, ಹಳ್ಳಿ ಕಡೆ ನೋಡಿರ್ತೀವಿ, ಸಿಟಿಲಿ ಯಾರು ಕೋಳಿ ಸಾಕ್ತಾರೆ. ಹಳದಿ ಗೋಲ್ಡನ್ ಕಲರ್ ನೋಡಿ, ಸಿಲ್ವರ್ ಕಲರು, ಎಲ್ಲ ರೀತಿ ಬರ್ಡ್ಸ್ಗಳನ್ನ ನೋಡಿ ಖುಷಿಯಾಗುತ್ತೆ ನೋಡ್ತಾಯಿದ್ರೆ. ಎಷ್ಟು ಸಣ್ಣ ಸಣ್ಣ ಬರ್ಡ್ಸ್ಗಳೆಲ್ಲ ಇದೆ ನೋಡಿ. ಅದರ ಸೌಂಡು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸೌಂಡೆಲ್ಲ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ನೋಡಿ, ಒಂದ್ಸಲ ಎಂಜಾಯ್ ಮಾಡಿ. ನೋಡಿ ಕರಿ ಹಾವು, ನಾವು ಹಾವು ನೋಡಿ ಎಷ್ಟು ಉದ್ದ ಐತೆ ಗೊತ್ತಾ, ಕಾಳಿಂಗ ಸರ್ಪ. ಸಿನಿಮಾಗಳೆಲ್ಲ ನೋಡಿರ್ತೀವಿ, ರಿಯಲಾಗೆ ನೋಡಿದ್ರೆ ಸ್ವಲ್ಪ ಭಯ ಆಗುತ್ತೆ ಸ್ನೇಹಿತರೆ. ಎಷ್ಟು ಉದ್ದ ಇದೆ ಗೊತ್ತಾ. ಇಲ್ಲಿ ನೋಡಿ ಹಾವು ನೋಡಿ ಯಾವ ರೀತಿ ಹಾವು ಹೋಯ್ತಾ ಇದೆ ನೋಡಿ ಸ್ನೇಹಿತರೆ. Small small white colour rat ಇದೆ ನೋಡಿ. ಅಲ್ಲಿ ನೋಡಿ ಹಾವು ಕೂತಿದೆ ಅಲ್ಲೊಂದು ಶೀಟ್ ಕೆಳಗಡೆ ನೋಡಿ. ನಮ್ಮದು ಭಾರತೀಯ ನವಿಲು ಪೀಕಾಕು ಎಷ್ಟು ಚೆನ್ನಾಗಿದೆ ನೋಡಿ, ಬರ್ತೈತೆ ಓಡಾಡ್ತೈತೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ಏನು ಬೇಜಾರಾಗಲ್ಲ, ಆರಾಮಾಗಿ ಒಂದ್ಸಲ ನೋಡ್ಕೊಂಡು ಬರ್ಬೋದು. ಮನಸ್ಸಿಗೆ ಕಣ್ಣಿಗೆ ಎಲ್ಲ ಖುಷಿಯಾಗುತ್ತೆ ಸ್ನೇಹಿತರೆ. ನೋಡಿ ಯೆಲ್ಲೋ ಕಲರು ಎಲ್ಲ ಒಂದೇ ಕಡೆ ಕೂತ್ಕೊಂಡು ನೋಡ್ಬೋದು. ನೋಡಿ ಮೊಸಳೆಗಳು ನೋಡಿ, ನೀರೊಳಗೆ ಹೊರಗಡೆ ಎಲ್ಲ ಐತೆ. ಬರ್ಡ್ಸ್ಗಳೆಲ್ಲ ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಮೊಸಳೆಗಳಿವೆ. ನೀರೊಳಗೆಲ್ಲ ಯಾವ ರೀತಿ ಆಟ ಆಡ್ತಾವೆ. ನನಗಂತೂ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ನೀವು ಒಂದ್ಸಲ ಭೇಟಿ ಕೊಡಿ, ನೀವು ಹೋಗಿ ಬನ್ನಿ, ಕಮೆಂಟ್ಸ್ ಮಾಡಿ. ನೋಡಿ ಮಂಗಗಳೆಲ್ಲ ನೋಡಿ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಕೆಲವೊಂದು ಮಿಸ್ ಆಗಿರಬೇಕು, ನೀವು ಹೋಗಿ ನೋಡಿ ಒಂದ್ಸಲ. ಒಂದಕ್ಕಿಂತ ಒಂದು ತುಂಬಾ ಸುಂದರವಾಗಿವೆ. ನಾವು ಯಾವತ್ತೂ ನೋಡಿರೋಕ್ಕಾಗಲ್ಲ, ಮೊಬೈಲಲ್ಲಿ ಟಿ ವಿಲಿ ನೋಡಿರ್ತೀವಿ ಸ್ನೇಹಿತರೆ. ನಾವೇ ಹೋಗಿ ಖುದ್ದಾಗಿ ನೋಡ್ಕೊಂಡು ಬಂದರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಎಷ್ಟು ಚೆನ್ನಾಗಿ ಓಡಾಡ್ತಾರೆ ನೋಡಿ ಪ್ರಾಣಿಗಳೆಲ್ಲ, ಆಟ ಆಡ್ತಾವ್ರೆ. ನಾ ಹೇಳೋಕ್ಕಿಂತ ಹೋಗಿ ನೀವು ಅನುಭವಿಸಿದ್ರೇ ಗೊತ್ತಾಗೋದು ಸ್ನೇಹಿತರೆ. ನನಗಾದ ಅನುಭವನ ನಿಮ್ಮ ಮುಂದೆ ನಾನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಬರ್ಡ್ಸ್ಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿವೆ. ಎಲ್ಲರೂ ಎಂಜಾಯ್ ಮಾಡೋದು, ಮಕ್ಕಳು ಮರಿ ಎಲ್ಲ ಎಂಜಾಯ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿವೆ. ನೀರಲ್ಲಿ ಎಷ್ಟು ಚೆನ್ನಾಗಿ ಫಿಶ್ ತಿಂತಾ ಇದೆ ಎಲ್ಲ. ಅವ್ರದ್ರ ಪ್ರಪಂಚನೇ ಅವ್ರ ಜೀವನನೇ ನೋಡಿ ಎಷ್ಟು ಚೆನ್ನಾಗಿದೆ. ಮೊಸಳೆ ನೋಡಿ, ವಿಧ ವಿಧವಾದ ಮೊಸಳೆಗಳಿವೆ. ಕನ್ನಡಕದ ಕೋತಿ ನೋಡಿ ಯಾವ ರೀತಿ ಕೂತ್ಬಿಟ್ಟಿದೆ. ಮಂಗಗಳು ನೋಡಿ ಯಾವ ರೀತಿ ಕಾಣ್ತಾ ಇದೆ.
ಇದೆಲ್ಲ ನೋಡಿದ್ರೆ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ಹೋಗಿ ಎಂಜಾಯ್ ಮಾಡಬೇಕು, ಇರೋದೊಂದು ಲೈಫ್ ಜೀವನ. ನೋಡಿ ಡೈನೋಸರ್ ಎಲ್ಲ ಬರೆದಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ ಡೈನೋಸರು. ಮಕ್ಕಳೆಲ್ಲ ಫೋಟೋ ತಗೋತಿದ್ರು, ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಹಸ್ರಾಗಿ ಕಣ್ಣಿಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ ನೋಡ್ತಾ ಇದ್ರೆ. ಆರಾಮಾಗಿ ಎಷ್ಟು ಗಾಳಿ ಎಲ್ಲ ಯಾವ ರೀತಿ ಫೋಟೋಗಳು ತಗೋತಾ ಇದ್ದಾರೆ ನೋಡಿ. ನೋಡಿದ್ರ ಸ್ನೇಹಿತರೆ ಬನ್ನೇರುಘಟ್ಟ ಝೂ. ಜನಗಳೆಲ್ಲ ನೋಡಿ, ಎಲ್ಲ ರಜಾ ಇರೋದ್ರಿಂದ ಎಲ್ಲರೂ ತಿರುಗಾಡ್ತವ್ರೆ. ಎಷ್ಟು ಚೆನ್ನಾಗಿವೆ ನೋಡಿ ಸ್ನೇಹಿತರೆ. ಇವಾಗ ಬಟರ್ಫ್ಲೈ ಪಾರ್ಕ್ ಬಂದಿದ್ದೀವಿ ನೋಡಿ. ಬಟರ್ಫ್ಲೈ ಪಾರ್ಕ್ ಎಷ್ಟು ಚೆನ್ನಾಗಿವೆ. ಚಿಟ್ಟೆಗಳ ಉದ್ಯಾನವನ ಥರ ಚಿಟ್ಟೆಗಳಿಗೆ ಈ ಥರ ಮಕ್ಕಳು ನಿಲ್ಲಿಸಿ ಫೋಟೋ ತಗೋಬೋದು. ಪಾರ್ಕ್ ಇದೆ ನೋಡಿ, ಸಖತ್ತಾಗಿದೆ. ಒಳಗಡೆ ಎಲ್ಲ ಚಿಟ್ಟೆಗಳೆಲ್ಲ ಓಡಾಡ್ತಾ ಇರ್ತವೆ ಗೊತ್ತಾ. ಆ ಸೌಂಡು, ಆ ವಾತಾವರಣ ಎಷ್ಟು ಖುಷಿ ಕೊಡುತ್ತೆ ಮನಸ್ಸಿಗೆ. ಏನೇ ನೋವಿರಲಿ ಎಲ್ಲ ಮರೆಸುತ್ತೆ ನೋಡಿ. ಕಲರ್ ಕಲರ್ ಫಿಶ್ಗಳು ನೋಡಿ ನೀರೊಳಗೆ. ಇದೆಲ್ಲ ಎಷ್ಟು ಕಷ್ಟಪಟ್ಟು ಮಾಡಿರ್ತಾರೆ ಸ್ನೇಹಿತರೆ. ಇದೆಲ್ಲ ನಾವು ನೋಡಿದ್ರೆ ನಮಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ತುಂಬಾ ಖುಷಿಯಾಯಿತು ನೋಡಿ. ಬಟರ್ಫ್ಲೈ ಯಾವ ರೀತಿ ಓಡಾಡ್ತಾ ಇವೆ, ತುಂಬ ಬಟರ್ಫ್ಲೈ ಒಳಗೆ ಬಿಟ್ಟಿದ್ದಾರೆ. ಮರ ಗಿಡಗಳು, ಮರ ಗಿಡ ಎಲ್ಲ ನೋಡಿ ಎಷ್ಟು ಚೆನ್ನಾಗಿವೆ. ಕಲರ್ ಕಲರ್ ಫಿಶ್ ನೋಡಿ. ಜನಗಳೆಲ್ಲ ನೋಡಿ ಯಾವ ರೀತಿ ನೋಡ್ತಾ ಇದ್ದಾರೆ. ನೋಡೋಕ್ಕೆ ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿವೆ. ಬಟರ್ಫ್ಲೈಗಳು ಯಾವ ರೀತಿ ಓಡಾಡ್ತಾ ಇದೆ ನೋಡಿ, ಖುಷಿ ಖುಷಿಯಾಗಿ ಹಾರಾಡ್ತಾ ಇದೆ. ನನಗಂತೂ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ನನ್ನ ಖುಷಿನ ನಿಮ್ಮ ಮುಂದೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಬೆಳೆಸಿ ಉಳಿಸಿ. ನಾನು ಹಾಕೋ ವೀಡಿಯೋಗಳನ್ನೆಲ್ಲ ನೋಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ. ಒಂದು ವೀಡಿಯೋ ಡೌನ್ಲೋಡ್ ಮಾಡೋಕ್ಕೆ ನಿಮಗೆಲ್ಲ ನಾನು ಮಾತಾಡಿ ನಿಮ್ಮ ಮುಂದೆ ಶೇರ್ ಮಾಡೋಕ್ಕೆ ತುಂಬಾ ಶ್ರಮ ಇರುತ್ತೆ ಸ್ನೇಹಿತರೆ. ಏನೋ ನಮಗೂ ಸ್ವಲ್ಪ ದುಡ್ಡು ಬರಲಿ, ಏನೋ ಜೀವನದಲ್ಲಿ ಆಸೆ ಪಟ್ಟಿದ್ದೆಲ್ಲ ತೊಗೋಣ ಅಂತ ಆಸೆ ಪಟ್ಟು ನಾನು ಚಾಲೆಂಜ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ.
ಎಷ್ಟು ಚೆನ್ನಾಗಿವೆ ನೋಡಿ ಬಟರ್ಫ್ಲೈ ಗಿಡಗಳ ಮೇಲೆಲ್ಲ ಎಷ್ಟು ಚೆನ್ನಾಗಿ ಸ್ವತಂತ್ರವಾಗಿ ಓಡಾಡ್ತಾ ಇದೆ. ನೋಡ್ತಾ ಇದ್ರೆ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಖುಷಿ ಆರೋಯ್ತು ನೋಡಿ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ಬೋದು. ಒಂದಕ್ಕಿಂತ ಒಂದು ಬಟರ್ಫ್ಲೈ ಅಷ್ಟು ಚೆನ್ನಾಗಿವೆ ಸ್ನೇಹಿತರೆ. ಒಳಗಡೆ ನೋಡಿ ಯಾವ ರೀತಿ ಕೂತ್ಬಿಟ್ಟಿವೆ ಬಟರ್ಫ್ಲೈಗಳು. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ. ನೋಡಿ ಬಟರ್ಫ್ಲೈ ಯಾವ ರೀತಿ ಅದ್ರ ವಂಶ ಪರಂಪರೆ, ಅದ್ರ ಜೀವನ ಅದು ಹೇಗೆ ಹುಟ್ಟಿತು ಎಲ್ಲವನ್ನು ಪ್ರತಿಯೊಂದು ಬರೆದಿದ್ದಾರೆ. ಎಷ್ಟು ಚೆನ್ನಾಗಿವೆ ನೋಡಿ, ಕಲರ್ ಕಲರ್ಫುಲ್ ಬಟರ್ಫ್ಲೈಗಳು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಹದಿನಾಲ್ಕು ಕೋಟಿಗಳ ಹಳೆದಂತೆ ಬಟರ್ಫ್ಲೈಗಳು ನೋಡಿ, ಒಂದಕ್ಕಿಂತ ಒಂದು ಬಟರ್ಫ್ಲೈ ಚೆನ್ನಾಗಿವೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಎಲ್ಲ ಒಂದೇ ಕಡೆ ನೋಡ್ತಾ ಇದ್ದೀವಿ ನೋಡಿ. ಗಾಜಿನೊಳಗೆಲ್ಲ ತುಂಬಾ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಬಟರ್ಫ್ಲೈಗಳು ನೋಡಿ, ಕಲರ್ ಕಲರ್ ಬಟರ್ಫ್ಲೈಗಳು. ನನಗಂತೂ ತುಂಬಾ ಇಷ್ಟ ಆಯಿತು, ನಾನು ತುಂಬಾ ಎಂಜಾಯ್ ಮಾಡಿದ್ದೀನಿ. ನೀವು ಹೋಗಿ ನೋಡಿ, ಯಾರೆಲ್ಲ ಹೋಗಿದ್ರಿ ಕಮೆಂಟ್ಸ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಬೆಳೆಸಿ ಉಳಿಸಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಇರಲಿ. ಎಲ್ಲ ನೋಡಿ ಎಷ್ಟು ಬಟರ್ಫ್ಲೈಗಳಿವೆ, ಎಲ್ಲರನ್ನು ಕಲರ್ಗಳು ಎಷ್ಟು ಜಾತಿಗಳಿವೆ ಎಲ್ಲವನ್ನು ಪ್ರತಿಯೊಂದನ್ನು ಹಾಕಿದ್ದಾರೆ.
ಎಲ್ಲವನ್ನು ಕುಳಿತುಕೊಂಡು ಒಂದೇ ಜಾಗದಲ್ಲಿ ನೋಡ್ಬೋದು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿವೆ ನೋಡಿ. ಎಲ್ಲ ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿವೆ. ಅದರ ಮೊಟ್ಟೆಗಳು ಯಾವ ರೀತಿ ಬಿಡುಗಡೆಯಾಗಿ ಅದು ಯಾವ ರೀತಿ ಮರಿಯಾಗಿ ಎಲ್ಲ ಪ್ರತಿಯೊಂದು ಬರೆದಿದ್ದಾರೆ. ಅಕ್ಷರದಲ್ಲಿ ಕನ್ನಡ, ಇಂಗ್ಲೀಷ್ ಎಲ್ಲದರಲ್ಲೂ ಬರೆದಿದ್ದಾರೆ. ನೋಡಿ, ಎಂಜಾಯ್ ಮಾಡಿ. ಗೊತ್ತಿಲ್ಲದೆ ಇರೋ ವಿಷಯಗಳನ್ನ ತಿಳ್ಕೊಳ್ಳಿ. ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿಯಾಯಿತು. ನನ್ನ ಖುಷಿನ ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ಎಷ್ಟು ಸೋಕೇಸೊಳಗೆಲ್ಲ ಯಾವ ರೀತಿ ಮಣ್ಣಾಕಿ ಬಟರ್ಫ್ಲೈಗಳು ನೋಡಿ ಎಷ್ಟು ಚೆನ್ನಾಗಿವೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ, ಸಖತ್ತಾಗಿತ್ತು. ಬನ್ನೇರುಘಟ್ಟ ಜೂ ಪಕ್ಕನೇ ಐತೆ ಬಟರ್ಫ್ಲೈ ಅಂತ. ನೆಕ್ಸ್ಟ್ ಟೈಮ್ ಏನಾದರೂ ನೀವು ಹೋದರೆ ಮಿಸ್ ಮಾಡ್ಕೋಬೇಡಿ, ಖಂಡಿತ ನೋಡಿ. ನೋಡ್ಬಿಟ್ಟು ನನ್ನ ಚಾನಲ್ಗೆ ಸಬ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ ಬೆಳೆಸಿ ಉಳಿಸಿ. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನನಗಂತೂ ತುಂಬಾ ಖುಷಿಯಾಯಿತು. ಮಕ್ಳುಗಳೆಲ್ಲ ನೋಡಿ ಎಷ್ಟು ಖುಷಿ ಪಡ್ತವ್ರೆ. ಚೇಳು ನೋಡಿ, ಅದರ ಆಹಾರ ಎಲ್ಲವನ್ನು ನೋಡಿ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಹೊರಗಡೆ ಬಂದರೆ ಬ್ಯಾಕ್ ಸೈಡ್ ಎಂಟ್ರಿ, ಇದು ಫ್ರಂಟ್ ಸೈಡ್ ನೋಡಿ. ಬಟರ್ಫ್ಲೈ ಪಾರ್ಕು ಎಷ್ಟು ಚೆನ್ನಾಗಿದೆ ನೋಡಿ ಪಾರ್ಕು. ಮಕ್ಕಳು ಆಟ ಆಡೋಕ್ಕೆ ಎಲ್ಲ ಎಷ್ಟು ಚೆನ್ನಾಗಿದೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.